Hello, welcome back to my new vlog. ಎಲ್ಲರೂ ಗುಡ್ ಮಾರ್ನಿಂಗ್. ಎಸ್, ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನೇ ಮಾಡಿಲ್ಲ. ಏನಕ್ಕಂದರೆ ಅಪ್ಪುಗೆ ಹುಷಾರಿಲ್ಲ. ಅವನು ಸ್ವಲ್ಪ ಅಳೋದು ಮಾಡೋದು ಎಲ್ಲ ಮಾಡ್ತಾಯಿದ್ದ. ಆ್ಯಂಡ್ ನಮ್ಮ ಮಮ್ಮಿಗೂ ಕೂಡ ಹೇಳಿಲ್ಲ ಅವ್ನಿಗೆ ಹುಷಾರಿಲ್ಲ ಅನ್ನೋದನ್ನ. ಕಾಲ್ ಮಾಡಿಬಿಟ್ಟು ಹೇಳಬೇಕು. ಆ್ಯಂಡ್ ಸ್ಕೂಲ್ಗೂ ಕಳಿಸಿಲ್ಲ ನಾವು ಅವನ್ನ ಇವತ್ತು. ಆ್ಯಂಡ್ ಅವ್ರ ಪಪ್ಪ ಬರೋ ಗಂಟನೂ ಸ್ವಲ್ಪ ಅವನು ನನಗೆ ಟಾರ್ಚರ್ ಮಾಡ್ತಾ ಇದ್ದ. ಅದಕ್ಕೆ ಸ್ವಲ್ಪ ಸಿರಪ್ ಎಲ್ಲ ಕೊಟ್ಟು ಮಲಗಿಸಿದ್ದೆ. ಪ್ರಮೋದ್ ಅವ್ರು ಬಂದ ತಕ್ಷಣ ಇವಾಗ ತುಂಬ ಹಠ ಮಾಡ್ತಾ ಇದ್ದಾನೆ. ನಂಗೆ ಗೋಬಿ ತಿನ್ನಲೇಬೇಕು, ಬೇಕು, ನನಗೆ ಬೈಟ್ಸ್ ಬೇಕು, ಗೋಬಿ ಬೇಕು ಅಂದ್ಕೊಂಡು ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ. ಇನ್ನು ಕೊಡಿಸ್ಲಿಲ್ಲ ಅಂದರೆ ನಳ್ಕೊಂಡು ಕೂರ್ತಾನೆ. ಆಲ್ಮೋಸ್ಟ್ ಅವನು ಪ್ರಮೋದ್ ಬರೋವರೆಗೂ 1 ಅವರಿಂದ ಕಂಟಿನ್ಯೂಸ್ಸಾಗಿ ಕಣ್ಣೀರು ಹಾಕಿದ್ದಾನೆ. ನಾನು ಬೈದು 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 ಸಾಕಾಯಿತು. ಕೊನೆಗೆ ಪ್ರಮೋದ್ ಅವ್ರು ಬಂದ ತಕ್ಷಣ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಒಂದು 7:45 ಟೈಮು. ಒಂದು ಕಡೆ ಫುಡ್ ಕಲರ್ ಯೂಸ್ ಮಾಡಲ್ಲ, ಗೋಬಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲೇ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ಇವ್ನಿಗೆ ಎಷ್ಟು ಹೇಳಿದ್ರು ಕೇಳಲ್ಲ ಗೈಸ್. ಹೊರಗಡೆ ಫುಡ್ ತಿನ್ನಬೇಡ, ಬೇಡ ಬೇಡ ಅಂದರೂ ಕೇಳಲ್ಲ. ಇವನಿಂದ ನನಗೆ ಒಂದೆರಡು ಪೀಸ್ ತಿನ್ನಿಸ್ಬಿಡ್ತಾನೆ, ಅವ್ನು ತಿಂತಾ ಇರ್ತಾನಲ್ಲ, ನನಗೆ ತಿನ್ನಿಸ್ಬಿಡ್ತಾನೆ. ನನಗೆ ಅದು ಮನೆಗೆ ಬಂದಮೇಲೆ ನನಗೆ ರಿಯಾಕ್ಷನ್ ಆಗುತ್ತೆ. ಅಪ್ಪು ಹಂಗಿದೆಯಾ ಮಗನ? ಸ್ನಾನ ಮಾಡಬೇಡ ಅಂದರೂ ಕೇಳಲಿಲ್ಲ, ನಾನು ಮಾಡಲೇಬೇಕು, ಸ್ನಾನ ಮಾಡಲಿಲ್ಲ ಅಂದರೆ ನನಗಾಗಲ್ಲ ಅಂದ್ಕೊಂಡು ಮಾಡಿದ್ದೆ ನೋಡಿ. ಪಾಪ ಮುಖ ಎಲ್ಲ ಹಿಂಗೆ ಹೋಗ್ಬಿಟ್ಟಿತ್ತು, ಸಪ್ಪೆ ಆಗ್ಬಿಟ್ಟಿದ್ದಾನೆ, ಫುಲ್ಲು ಸಪ್ಪೆ ಆಗ್ಬಿಟ್ಟಿದ್ದಾನೆ. ಇನ್ನೊಂದು ಅಷ್ಟು ಹೊಸ ಸ್ಟಾಕ್ಗಳು ಬಂದಿದೆ, ಅದನ್ನಿನ್ನೂ ಅಪ್ಲೋಡ್ ಮಾಡಿಲ್ಲ. ಒಂದು 4 ಬಾಕ್ಸ್ ಖಾಲಿ ಆಗಿದೆ, ಇನ್ನೊಂದು 4 ಬಾಕ್ಸ್ ಹೊಸ ತರಿಸಿದ್ದೀನಿ, ಅದಿನ್ನೂ ಪೋಸ್ಟೇ ಮಾಡಿಲ್ಲ. ಯಾಕಂದರೆ ಇವನೊಂಚೂರು ಆರಾಮಿದ್ದಿದ್ರೆ ಇವತ್ತು ನಾನು ಮಾಡೋಣ, ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇವನು ಆರಾಮಿಲ್ಲ, ಇವನೊಂದು ಸ್ವಲ್ಪ ತೊಡೆ ಮೇಲೆ ಬಂದು ಮಲ್ಕೊಳ್ಳೋದು, ನನ್ನ ಪಕ್ಕ ಬಂದು ಮಲ್ಕೊ ಅನ್ನೋದು ಮಾಡ್ತಾನೆ ಇದ್ದ. ನನಗೆ ಬೇರೆ ಭಯ, ಅವನ ಜ್ವರ ಎಲ್ಲ ನನಗೆ ಹತ್ಕೊಂಡ್ಬಿಡುತ್ತಪ್ಪ ಅಂತ. ಕೆಮ್ಮು, ನೆಗಡಿ, ಜ್ವರ ಎಲ್ಲ ಒಟ್ಟೊಟ್ಟಿಗೆ ಬಂದಿದೆ. ಸಿರಪ್ ಹಾಕಿದ್ದೀನಿ, ಕಡಿಮೆ ಆಗಿಲ್ಲ ಅಂದರೆ ಸೊ ನಾಳೆ ಒಂದು ಸಲ ಶಾಪ್ಗೆ ಕರ್ಕೊಂಡೋಗಿ ತೋರಿಸ್ಬೇಕು. ಆ್ಯಂಡ್ ನನಗೆ ಬೇರೆ ಸ್ಕ್ಯಾನಿಂಗ್ ಇದೆ ಅಲ್ಲ ಬುಧವಾರ, ಈ ವಿಡಿಯೋ ಅವತ್ತೇ ಬರೋದು ಅನಿಸುತ್ತೆ, ಬುಧವಾರನೇ. ಬುಧವಾರ ಸ್ಕ್ಯಾನಿಂಗ್ ಇದೆ, ಅಲ್ಲೇ ಕರ್ಕೊಂಡೋಗಿ ತೋರಿಸ್ಬೇಕು. ಇಲ್ಲಾಂದರೆ ನಾರ್ಮಲಾಗಿ ಇಲ್ಲೇ ಸುಮಾ ಡಾಕ್ಟ್ರ್ ಹತ್ರ ತೋರಿಸ್ತೀವಿ, ಅಲ್ಲೇ ತೋರಿಸೋಣ. ಇವಾಗ ಅವನಿಗೆ ಗೋಬಿ ಮತ್ತು ಬೈಟ್ಸ್ ಬೇಕಂತೆ. 2 ಡೇಸಿಂದ ಅವನಿಗೆ ಬೈಟ್ಸ್ಗಳನ್ನ ಕೊಡಿಸಿಲ್ಲ, ಯಾಕಂದರೆ ಸ್ವೀಟ್ ನೋಡಿದ್ರೆ ನನಗಾಗಲ್ಲ ಅಂದ್ಬಿಟ್ಟು ಪ್ರಮೋದ್ ಅವ್ರು ತರ್ತಾ ಇಲ್ಲ. ಹೋಗೋಣ ಬಮ್ಮಿ. ಪ್ರಮೋದ್ ಅವ್ರು ನೋಡಿ ಬಿಸ್ನೆಸ್ ಫೋನ್ ಹ್ಯಾಂಡಲ್ ಮಾಡ್ತಾ ಹೋದರೆ ಒಂದೇ ಒಂದು ಆರ್ಡ್ರು ಬರಲ್ಲ ಇವ್ರ ಕೈಲಿದ್ರೆ, ಫೋನ್ ಮಾತ್ರ ಇಟ್ಕೋತಾರೆ ಗೈಸ್. ನಾನು ಎಷ್ಟು ರೇಗಿಸ್ತೀನಿ ಗೊತ್ತಾ, ನನ್ನ ಕೈಲಿದ್ರೆ ಚಕ್ಕ ಚಕ್ಕ ಅಂತ ಅಮೌಂಟ್ ಹಾಕ್ತಾರೆ, ಆರ್ಡ್ರ್ ಮಾಡ್ಕೋತಾರೆ. ಪ್ರಮೋದ್ ಕೈಲಿದ್ರೆ ಜಸ್ಟ್ ರಿಪ್ಲೈ ಮಾಡೋದಷ್ಟೇ ಅವರು, ಇನ್ನೇನಿಲ್ಲ. ನಡಿ ಖಾರ ತುಂಬ ಎಲ್ಲಿದು ಬಿಸ್ಕೆಟು ತಿಂತಿದ್ದಲ್ಲ, ಇದು ಎತ್ತಿಟ್ಟ ತಿನ್ಕೊಂಡ. ನಡಿ. ಏನಾ ಏನಪ್ಪು, ನನ್ನ ಮುಖ ಪಾಪ ನೋಡೋಕ್ಕೆ ಬೇಜಾರೈತೈತೆ ರೀ ನಿಮಗೆ.
ಮಗನೇ, ಈ ಕಡೆ ತಿರುಗು. ಅಬ್ಬು, ಗಾಳಿ ಐತೆ, ಬೇಡ ಮಗನೇ, ಚಳಿ.
ಗಾಳಿ ಗಾಳಿ ಗಾಳಿ, ಬೇಡ ಬೇಡ ಅಪ್ಪು, ಹಾಕ್ಬಿಡು.
ಎತ್ತು, ಫೀವರ್ ಹೈ ಇದೆ, ಆಮೇಲೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ.
ಫುಲ್ ಹಾಕು.
ಗೈಸ್ ನೋಡಿ, ಅಪ್ಪ ಮಗ ಸೇರಿ ಹಿಂದಕ್ಕೆ ಹಾಕ್ಬಿಟ್ಟು ನಗ್ತಾ ಇದ್ದಾರೆ ಕಿಸ ಕಿಸ ಅಂತ. ಇದು ಸರಿ ನಾಯೇ ಪಮ್ಮಿ, ಇವಾಗ ನಗು.
ಏನು, ನಾನೆಲ್ಲ ನಕ್ಕಿದ್ ನಿನ್ ಮಗನೇ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನೋಡಿ ಗೈಸ್ ಎಷ್ಟು ನಗ್ತಾರೆ ಗೊತ್ತಾ? ಇವನು ನಗ್ತಾ ಇದ್ದ, ಸೈಲೆಂಟ್ ಆಗ್ಬಿಟ್ಟ ವಿಡಿಯೋ ಅಂದ್ಬಿಟ್ಟ ತಕ್ಷಣ. ಎಲ್ಲಿ ಬೈಟ್ಸ್ ಕೊಡಿಸ್ತೇ ಹೋದಳು, ಆಮೇಲೆ ಇವಳು ಸಹವಾಸ ನಮ್ಗೆ ಏನಕ್ಕೆ ಅಂತ. ಹಿಂದಕ್ಕೆ ಹಾಕಿ, ನಿನ್ನೆನೂ ಹಿಂದಕ್ಕೆ ಹಾಕಿದ್ರು ಗೈಸ್, ಇವತ್ತು ಹಿಂದಕ್ಕೆ ಹಾಕಿದ್ದಾರೆ. ಒಂದು ಛತ್ರಿ ತಗೊಂಡ್ವಿ ನೋಡಿ, ಕಾರಲ್ಲೇ ಇಟ್ಟಿದ್ವಿ. ಇದು ಹೊಸದು.
ಹೊಸದದು. ನಂದು.
ಅಲ್ಲಿ ಚುಚ್ಚಬೇಡ, ನೆನ್ನೆ ಫುಲ್ ಗಾಡಿಯೆಲ್ಲ ಸ್ಕ್ರ್ಯಾಚ್ ಮಾಡಿದ್ಯಾ, ಕೊಡು. ಇಷ್ಟು ದೊಡ್ಡದು, ಇದಕ್ಕೆ 350 ಹೇಳಿದ್ರು. ನಾವು ಎಷ್ಟು ಕೊಟ್ವಮ್ಮ? 200 ಅಲ್ಲ? 200 ಪೇ ಮಾಡಿದ್ವಿ.
ಇಟ್ಬಿಡು ಅಲ್ಲೇನೆ ಛತ್ರಿ.
ಕೊಡು ಮಗನೇ, ಸ್ಕ್ರ್ಯಾಚ್ ಮಾಡ್ಬಿಡ್ತೀಯ ಅಲ್ಲಿ. ಪ್ರಮೋದ್ ಅವರು ಫಸ್ಟು ಬಜ್ಜಿ ತಂದರು. ಬಜ್ಜಿ ಫುಲ್ಲು ಹಿಟ್ಟಿಟ್ಟಾಗಿತ್ತು, ನನಗಂತೂ ತಿನ್ನೋಕೆ ಆಗಲಿಲ್ಲ. ಆಮೇಲೆ ಸುಮ್ಮನೆ ಎಫೆಕ್ಟ್ ಆಗುತ್ತೆ ಬೇಡ ಪಮ್ಮಿ ಅಂದ್ಬಿಟ್ಟು ನಾನು ಕಂಪ್ಲೀಟಾಗಿ ಎಸ್ಬಿಟ್ಟೆ. ಪ್ರಮೋದ್ ಅವ್ರಿಗೂ ಇಷ್ಟ ಆಗಲಿಲ್ಲ, ಅವರು ಅಷ್ಟೇ ಸ್ವಲ್ಪ ತಿಂದ್ಬಿಟ್ಟು ಎಸ್ಬಿಟ್ರು. ಮೆಣಸಿನ್ಕಾಯಿ ಅಂತೂ ತಿಂತಾನೇ ಇಲ್ಲ ಅವರು. ಆ್ಯಂಡ್ ಅದಾದಮೇಲೆ ಅಪ್ಪು ಮಶ್ರೂಮ್ ಗೋಬಿನೇ ಬೇಕು ಅಂದ, ಅದಕ್ಕೆ ಅವನಿಗೆ ಡ್ರೈ ಗೋಬಿ ತಂದಿದ್ದಾರೆ. ಪ್ರಮೋದ್ ಅವರು ಚಟ್ನಿ ಹಾಕ್ಸ್ಕೊಂಡು ತಂದಿದ್ದಾರೆ. ಚಟ್ನಿ ನೆಕ್ತೀನಿ ಬೇಕಾದರೆ ನಾನು ಅಂದ್ಬಿಟ್ಟು ನೆಕ್ತಾ ಇದ್ದೆ. ಅಷ್ಟೊಂದು ಖಾರ ಇದೆ, ಹೆಂಗೆ ತಿಂತಾ ಇದೀಯ ನೀನು ಅಂದ್ಕೊಂಡು ಪ್ರಮೋದ್ ಅವ್ರು ಬೈತಾಯಿದ್ರು ನನಗೆ.
ಬರ್ತಿಲ್ಲ.
ನಾನು ಬರಲ್ಲ, ನೀವು ಹೋಗಿ ತೊಗೊಬನ್ನಿ. ನನ್ನ ಮೊಬೈಲ್ ತೊಗೊಂಡು ಹೋಗಿ ಪಮ್ಮಿ, ತಗೋ.
ಬರಲ್ವಾ ನೀನು?
ಹಾಂ ಹಾಂ, ಇಡಿ.
ನಾನು ಬರ್ತೀನಿ ಪಾಪ, ಗಾಡಿ ಸ್ಟಾರ್ಟ್ ಮಾಡು.
ಸ್ಟಾರ್ಟ್ ಮಾಡು.
ಹಾ.
ಏ, ಬೈಟ್ಸ್ ತೆಗೆಸ್ಕೊಂಬರೋಗು.
ನಾನು ಬರ್ತೀನಿ.
ಹೋಗೋ ಕಡೆ ವಾ, ಇದೇಕೆ? ಏನು ಬೇಕಾ ತೆಗೆಸ್ಕೊಂಬ, ಮೊಬೈಲ್ ಕೊಡು ಪಪ್ಪಾಗೆ.
ಬಾ.
ಶೆಟ್ಟಿ ಕಟ್ರೆ.
ಹೇಳಿ ಕೆಳಗೆ.
ಶೆಟ್ಟಿ ಕಟ್ರೆ.
ಹ್ಮ್.
ಹ್ಞೂ, ಕ್ಲೋಸ್ ಮಾಡು.
ಇರೋ.
ಪ್ರಮೋದ್ ಅವರು ಬೆಂಡೆಕಾಯಿ ಪಲ್ಯನಾದರೂ ಮಾಡಲ್ಲ, ಇದಾದರೂ ಕಟ್ ಮಾಡಿಕೊಡು ಅಂದ್ಬಿಟ್ಟು ಕೂರಿಸಿದ್ರು. ಸರಿ ಆಯಿತು, ಕಟ್ ಮಾಡಿಕೊಡ್ತೀನಿ ಕೊಡಿ ಅಂದ್ಬಿಟ್ಟು ನಾನು ಕಟ್ ಮಾಡ್ತಾಯಿದ್ದೆ. ಅಪ್ಪು ನಾನು ತೊಗೊಂಡು ಹೋಗ್ತೀನಿ ಅಮ್ಮ, ನೀನು ಕೂತ್ಕೊ ಅಂದ್ಬಿಟ್ಟು ತೊಗೊಂಡು ಹೋಗ್ತಾವನೆ. ಗೈಸ್, ಅಪ್ಪುಗೆ ಬೈಟ್ಸು, ಗೋಬಿ, ಆಮೇಲೆ ಇನ್ನೊಂದೇನು,
ಕಿಂಡರ್.
ಕಿಂಡರ್ ಜಾಯ್, ಮಶ್ರೂಮ್ ಗೋಬಿ ಅಂತ. ಇದೆಲ್ಲ ತಿಂದಮೇಲೆ ಅವನು ಸ್ವಲ್ಪ ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ನೋಡಿ.
ನಾನು ಏನು ಹೇಳಲ್ಲ ಗೈಸ್, ಅವನೇ ಮಾಡ್ತಾನೆಲ್ಲ, ಅವನೇ ಮಾಡ್ತಾನೆ. ಡಸ್ಟ್ಬಿನು ನಿಮ್ಮ ತಾತ ಇಲ್ವಲ್ಲ, ಹಾಕೋದಿಲ್ಲ. ನಮ್ಮ ಮಾವ ಇದ್ದರೆ ಎಲ್ಲ ಕೆಲಸ ಆಗುತ್ತೆ. ಅವತ್ತು ಸಾವಿಂದ ಅವತ್ತೇ ಬಂದ್ರಲ್ಲ, ಮತ್ತೆ ಇವತ್ತು ಎಲ್ಲಿಗೆ ಹೋಗಿರೋದ್ರೆ ಅಯ್ಯರ್ ಕೊಪ್ಪಳಗ ಹಾಸನ್ಗೆ ಹೋಗಿದ್ದಾರೆ ಅವ್ರ ಅಕ್ಕನ ಮನೆಗೆ.
ಹಾಸನ್.
ಅಲ್ಲಿಗೆ ಹೋಗ್ಬಿಟ್ರಂತೂ ಅವರು ಒಂದು 2-3 ಡೇಸ್ ಬರೋದೇ ಇಲ್ಲ ಈ ಕಡೆ. ಅವರಿದ್ರೆ ಏನೋ ಒಂಥರ, because ಈ ಟೈಮಲ್ಲಿ ನಂಗೆ ಯಾರಾದರೂ ಒಬ್ಬರು ಜೊತೇಲಿ ಇರಬೇಕಲ್ಲ, ಆದ್ದರಿಂದ ನನಗೆ ಈ ಟೈಮಲ್ಲಿ ನಾನು ಸಿಕ್ಕಾಪಟ್ಟೆ ಬೆಂಡೆಕಾಯಿ ತಿಂತಾಯಿದ್ದೀನಿ. ಅದಕ್ಕೆ ಪ್ರಮೋದ್ ಅವರು ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದಾರೆ. ಹಾಕ್ಲಾ ಫುಲ್ಲು
ಕೊಡು.
ಬೆಂಡೆಕಾಯಿ ಪಲ್ಯ ದೋಸೆ ಅಂದರೆ ನಾನು 3 ಟೈಮಲ್ಲ 6 ಟೈಮ್ ಬೇಕಾದರೂ ಅದನ್ನೇ ತಿಂತೀನಿ. ಒಟ್ನಲ್ಲಿ ತರಕಾರಿ ಇರಬೇಕಷ್ಟೇ ನನಗೆ. ಸಿಕ್ಕಾಪಟ್ಟೆ ತರಕಾರಿ ತಿಂತೀನಿ, ಫ್ರೂಟ್ಸ್ ತಿನ್ನಲ್ಲ, ಡ್ರೈ ಫ್ರೂಟ್ಸ್ ತಿನ್ನಲ್ಲ. ವೆಜಿಟೇಬಲ್ಸ್ ಮುಂಚೆ ತಿಂತಿರಲಿಲ್ಲ, ಇವಾಗ ವೆಜಿಟೇಬಲ್ಸ್ ತಿಂತೀನಿ. ಮುಂಚೆ ಜಾಸ್ತಿ ನಾನ್ ವೆಜ್ ತಿಂತಾಯಿದ್ದೆ, ಇವಾಗ ನಾನ್ ವೆಜ್ ತಿನ್ನಲ್ಲ, ಎಲ್ಲ ಉಲ್ಟಾ. ನಾನಲ್ಲ, ನೀನೇ ಪಾಪ ಬೈದಿದ್ದು.
ನೀನು ಪಪ್ಪ ಬೈದಿದ್ದು.
ಸೋನು ಹೆಂಗವನೆ ಮಗ? ಸೋನಣ್ಣ ಹೆಂಗವನೆ? ಚೆನ್ನಾಗವನ ಹೆಂಗವನೆ?
ಚೆನ್ನಾಗೋನೆ.
ಚೆನ್ನಾಗವನ? ಗುಂಡು ಗುಂಡು ಕವನ? ಹ್ಞೂ, ಗುಂಡು ಗುಂಡು ಕವನ, ಸಣ್ಣ ಕವನ.
ಸಣ್ಣ ಕೋನೆ.
ಸೋನು ಸಣ್ಣಕ್ಕಿದ್ದಾನು. ಅದೇ ವಿಡಿಯೋ ಆನ್ ಮಾಡಿದ ತಕ್ಷಣ ಸುಳ್ಳು ಹೇಳ್ತೀಯ?
ಇಲ್ಲ, ಇದು ಮಾತರ.
ವಿಡಿಯೋ ನೋಡ್ದನ್ ಕಣೋ ಸೋನಾ. ರೀ ರೆಡಿನಾ?
ರೆಡಿನಾ? ರೆಡಿ ರೆಡಿ ಇಲ್ಲ ಅಂದ್ರೆ ನಾನು ಬಿಡುತ್ತಿಲ್ಲ.
ರೀ ಸಿಸ್ಸು ಪೇಮೆಂಟ್ ಡನ್ ಅಂತ ಮಾಡವ್ರೆ.
ಓಡಿದ್ದೆ ಓಡ್.
ಹಾಂ,
ಸಿಸ್ಸ ಪೇಮೆಂಟ್ ಡನ್ ಅಂತ ಮಾಡವ್ರೆ.
ಇವತ್ತು ಬಚಾಯಿಸ್ಕೊಬಿಟ್ಟಿದ್ಯಾ ಪೊಮೊಗ್ರಾನೇಟ್ ಜ್ಯೂಸಿಂದ? ನಾಳೆ ಇದೆ,
ಏ ಹೆಂಗೆ ಪಮ್ಮಿ ಗೈಸ್, ಪೊಮಗ್ರನೇಟ್ ತಂದ್ಬಿಟ್ಟವ್ರೆ.
ನಾಳೆ ಇದೆ ಮಾರ್ಕೆಟ್.
ಜ್ಯೂಸ್ ಮಾಡ್ತೀನಿ ಅಂತ ಭಯ ಹುಟ್ಸಿದ್ರು. ಆಮೇಲೆ ಹೊರಗಡೆ ಹೊಟ್ಟೋದ್ವಲ್ಲ, ಮರ್ತ್ಕೊಂಬಿಟ್ರು. ನಾಳೆ ನಿನಗಿದೆ ಹಬ್ಬ ಅಂತ ಹೇಳ್ತಾ ಇದ್ದಾರೆ ನೋಡಿ. ಪಾಪ ಅವ್ರಿಗೆ ನನ್ನಿಂದ ಕೆಲಸ ಗೈಸ್. ಈ ಟೈಮಲ್ಲಿ ಎಷ್ಟು ಕೆಲಸ ಕೊಡ್ತೀನಿ ಅಂದರೆ ನನ್ನಷ್ಟು ಬೇರೆ ಯಾರೋ ಕಪಲ್ಸ್ಗಳು ಅಷ್ಟೊಂದು ಕಷ್ಟನೇ ಕೊಡಲ್ಲ ಅನಿಸುತ್ತೆ ಅವ್ರ ಹಸ್ಬೆಂಡ್ಗಳಿಗೆ. ಬಟ್ ನಾನಂತೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತೀನಿ ಈ ಟೈಮಲ್ಲಿ. ಎದ್ದೇಳಲ್ಲ, ಊಟ ಮಾಡಿ ತಟ್ಟೆ ಎತ್ತಲ್ಲ, ಒಂದು ನೀರು ಕುಡಿಯೋಕ್ಕೂ ಎದ್ದೋಗಲ್ಲ, ಎಲ್ಲ ಪ್ರತಿಯೊಂದು ಅವರೇ ಮಾಡಿಕೊಡ್ತಾರೆ ನನಗೆ.
ಅಮ್ಮ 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 ಪಮಗ್ರನೇಟ್ ಐತೆ.
ತಿಂತು ಮಗನು ನಾಳೆ ಸ್ಕೂಲ್ಗೆ ಹಾಕ್ಸ್ಕೊಂಡು ಆಯಿತಾ ಗೈಸ್. ಸ್ಕೂಲ್ಗೆ ಹೋಗು ಅಂದರೆ ಅಮ್ಮ ಹೊಟ್ಟೆ ನೋವು ಕಣಮ್ಮ ನಾಳೆ ಹೋಗಲ್ಲ ಅಂತ ಹೇಳ್ತಾನೆ ಇವನು ಕಳ್ಳ.
ಎಸ್ ಗೈಸ್, ನೋಡಿ ಬೆಂಡೆಕಾಯಿ ಪಲ್ಯ, ದೋಸೆ ನೈಟು ಇದನ್ನು ತಿಂತಾಯಿದ್ದೀನಿ. ಬೆಳಗ್ಗೆಗೂ ಇದನ್ನೇ ತಿಂತೀನಿ ರೀ.
ಹಾಂ.
ಸೂಪರಾಗಿ ಮಾಡಿದ್ಯಾ, ಸೂಪರಾಗಿ ಮಾಡಿದ್ಯಾ ಅಂದ್ಕೊಂಡ್ರೆ
ಟೇಸ್ಟ್ ನೋಡ್ದಾ?
ನೋಡಿಲ್ಲ. ಸುಟ್ಟೋಯ್ತೈತೆ. ಸುಡೋದು ಗೈಸ್, ಎಷ್ಟೊಂದು ಸುಡ್ತಿದೆ ಗೊತ್ತಾ? ಹ್ಞೂ ಹ್ಞೂ
ತುಪ್ಪ ಹಾಕ್ಲಾ? ತುಪ್ಪ ಬೇಕಾ?
ಬೇಡ. ಆ್ಯಂಡ್ USAದು ನಾನು ಪ್ಯಾಕ್ ಮಾಡ್ತಾಯಿದ್ದೆ. ಕೆಲವೊಂದಷ್ಟು ಜನ ಕೇಳ್ತಾಯಿದ್ರು USA ಅಂದರೆ ಯಾವ ಊರು, ಎಲ್ಲಿ, ಏನು ಅಂತ. ಇದು ಒಂದು ಅಮೇರಿಕಾಗೆ ಹೋಗ್ತಾ ಇರೋದು. ಆ್ಯಂಡ್ ಸೇಫಾಗಿ ಕಳಿಸ್ಬೇಕು ಅಂದ್ಬಿಟ್ಟು ನಾವು ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದೀವಿ. ಸಿಸ್ಟರ್ ಬಂದು ಒಂದು ಸ್ಯಾರಿನೂ ಆ್ಯಡ್ ಮಾಡಿ ಅಂತ ಅಂದಿದ್ರು. ಮತ್ತೆ ಯಾರು ಕೇಳಬೇಡಿ ದಯವಿಟ್ಟು. ಸ್ಯಾರಿ ಬಂದು ನನ್ನ ಫ್ರೆಂಡ್ ಶಾಪ್ದು, ಸೊ ಅದನ್ನು ಹಾಕಿರೋದು. ಆಮೇಲೆ ಸ್ಯಾರಿ ನಮಗೂ ತೋರಿಸಿ, ನಮಗೂ ಪಿಕ್ ಹಾಕಿ ನಾವು ತೊಗೊಳ್ತೀವಿ, ವರಮಹಾಲಕ್ಷ್ಮಿ ಬೇಕು ಅಂತ ಕೇಳಬೇಡಿ. ಸೊ ಪಾಪ ಅವ್ರಿಗೆ ಅಲ್ಲಿ ಸಿಗಲ್ಲ ಅಲ್ಲ, ಆದ್ದರಿಂದ ನನ್ನ ಹತ್ರನೇ ಇತ್ತು ಒಂದೆರಡು. ಸೊ ಅದು ಫೋಟೋ ಕಳಿಸಿದೆ, ಚೆನ್ನಾಗಿದೆ ಅಂದರೆ ಓಕೆ ಫೈನ್ ಅಂದ್ಬಿಟ್ಟು ಅದನ್ನು ಹಾಕಿದ್ದೀನಿ. ಆ್ಯಂಡ್ ಮತ್ತು ನಾನು ಅದೇ ಥರ ಸೇಮ್ ಇನ್ನೊಂದು ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಹೇಳ್ತಾನೆ ಇದೆ, ನೀಟಾಗಿ ಪ್ಯಾಕ್ ಮಾಡಿ, ಡ್ಯಾಮೇಜ್ ಹೋಗಬಾರ್ದು, ಆ ಕಡೆಯಿಂದ ನಮಗೆ ಒಳ್ಳೆ ರಿವ್ಯೂಸೇ ಬೇಕು ಅಂತ. ಆ್ಯಂಡ್ ಇನ್ನೊಂದು ಫುಲ್ ಪ್ಯಾಕ್ ಆಗೋಯ್ತು ಗೈಸ್. ಕಂಪ್ಲೀಟಾಗಿ ಪ್ಯಾಕ್ ಆದಮೇಲೆ ಒಂದು ಶಾಕಿಂಗ್ ನ್ಯೂಸ್ ನಮಗೆ. ಆ ಪಾಪಡಿ ಬಟ್ಟನ್ನ ನಾನು ಆ್ಯಕ್ಚುಲಿ ಹೊರಗಡೆಯಿಂದ ತಂದಿದ್ದು, ಅವ್ರಿಗೆ ಹಾಕಬೇಕು ಅದಕ್ಕೆ ನಾನು ಅಂತಲೇ ಹುಡುಕಿ ಅದು ಜಡೆ ಬೆಲೆಗೆ ಮ್ಯಾಚ್ ಆಗೋಂಗೆ ತಂದಿದ್ದೆ. ಬಟ್ ಅದನ್ನು ನಾವು ಪ್ಯಾಕೇ ಮಾಡಿಲ್ಲ. ನಾನು ಅದನ್ನು ತೆಗೆದು ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ, ನೋಡಿಕೊಂಡೇ ಇಲ್ಲ ನಾವು. ಅವ್ರು ಆರ್ಡರ್ ಮಾಡಿರೋದೆಲ್ಲ ಕರೆಕ್ಟಾಗಿದೆ ಅಂದ್ಬಿಟ್ಟು ಪ್ರಮೋದ್ ಅವ್ರು ಕಂಪ್ಲೀಟಾಗಿ ಪ್ಯಾಕೇ ಮಾಡಿಬಿಟ್ರು. ನಂಗೆ ನಿಜವಾಗ್ಲೂ ಲಾಸ್ಟಲ್ಲಿ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸಿಸ್ ಅಂತಿದ್ರು, ಅದಕ್ಕೆ ಅಮೌಂಟ್ ತೊಗೊಂಡ್ರೆ ಮಾತ್ರ ಕಳಿಸಿ, ಇಲ್ಲ ಅಂದರೆ ಬೇಡ ಬೇಡ, ಬಿಸ್ನೆಸ್ ಬಿಸ್ನೆಸ್ ಆಗಿರಬೇಕು ಅಂದ್ಕೊಂಡು ಹೇಳ್ತಾಯಿದ್ರು. ಕೊನೆಗೂ ಅವ್ರು ಹೇಳ್ದಂಗೆ ಅದು ಕಳ್ಸೋಕ್ಕಾಗಲೇ ಇಲ್ಲ. ಬಟ್ ಅದನ್ನು ನಾನು ಖಂಡಿತ ಯೂಸ್ ಮಾಡಲ್ಲ, ಎತ್ತಿಡ್ತೀನಿ. ನೆಕ್ಸ್ಟ್ ಟೈಮ್ ಅವ್ರಿಗೆ ಕಳ್ಸೋಣ ಆರ್ಡರ್ ಮಾಡಿದಾಗ ಅಂದ್ಬಿಟ್ಟು ಅವ್ರದ್ದು ಅಡ್ರೆಸ್ ಎಲ್ಲ ಕಾಣ್ತಾ ಇತ್ತು. ಸೊ ಅದಕ್ಕೆ ನಾನು ಕೈ ಮುಚ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನಾವು ಆದಷ್ಟು ಸೇಫಾಗಿ ಕಳಿಸ್ಬೇಕು ಅಂತ ಪ್ಯಾಕ್ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಭಯ ಅದು ಹೋಗಿ ತಲುಪೋವರೆಗೂ. ಇಲ್ಲಿ ನೋಡಿ ಪಾಪಡಿ ಬಟ್ಟು ಅಂತ ಅವ್ರು ಅಂತಾರೆ, ನಾವು ನತ್ತಿ ತಲೆ ಬಟ್ಟು ಅಂತೀವಿ. ಆಮೇಲೆ ಇನ್ನೊಬ್ರು ಬೇರೆ ಏನೇನೋ ಹೇಳ್ತಾರೆ ಅದಕ್ಕೆ. ಸೊ ಅದು ನೋಡಿ ನನಗೆ ಸಿಕ್ಕಾಪಟ್ಟೆ ಒಂಥರ, ನಾನು ಪ್ರಮೋದ್ಗೆ ಬಿಚ್ಚಿಬಿಡಿ, ಇಲ್ಲ ಅಟ್ಲೀಸ್ಟ್ ಅದ್ರ ಮೇಲಾದರೂ ರ್ಯಾಪ್ ಮಾಡಿ ಏನೇನೋ ಹೇಳ್ದೆ ನಾನು. ಈಗ ತೆಗೆದ್ರೆ ಮತ್ತೆ ಹಾಗೆ ಹಿಂಗೆ ಅಂದ್ಕೊಂಡು ಪ್ರಮೋದ್ ಅವರು ಮೇಲಾದರೂ ಅಟ್ಲೀಸ್ಟ್ ಅದನ್ನು ರ್ಯಾಪ್ ಮಾಡಿ ಅಂತ ಅಂದೆ. ಬೇಡ, ರಿಜೆಕ್ಟ್ ಆಗಿಬಿಟ್ರೆ ಕಷ್ಟ ಚಿನ್ನಿ, ಅದು ಆ ಪೋಸ್ಟಲ್ಲಿ ಹೋಗೋದು ಅಂದರು. ಆ್ಯಂಡ್ ಅವ್ರಿಗೆ ಒಂದು ಕೊರಿಯರ್ ಚಾರ್ಜಸ್ 2156 ರುಪೀಸ್ ಆಯಿತು.
ನನಗಂತೂ ತುಂಬ ಬೇಜಾರಾಯಿತು. 1700 ಏನಿತ್ತು ಅವ್ರೇನು ಕಳಿಸಿದ್ರು ಅಷ್ಟೇ ಆಗ್ಲಪ್ಪ ದೇವ್ರೆ ಅಂತ ಕೇಳಿಕೊಂಡೆ. ಬಟ್ ಅದು 459 ರುಪೀಸ್ ಜಾಸ್ತಿನೇ ಆಗೋಯಿತು, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಸೇಫಾಗಿ ಹೋಗಿ ತಲುಪಲಿ ಅಂದ್ಬಿಟ್ಟು ನಾನು ದೇವ್ರ ಹತ್ರ ಕೇಳಿಕೊಂಡೆ. ಆ್ಯಂಡ್ ನಾನು ಅದೇನೋ ನಮ್ಮ ಮನೇಲಿ ನೀನು ಪೂಜೆ ಮಾಡು, ನೀನು ಪೂಜೆ ಮಾಡು, ನೀನು ಬೇಡ್ಕೋ ಅಂತ ಪ್ರಮೋದ್ ಅವ್ರು ಅಂತಾರೆ. ಬೆಳಗ್ಗೆನೇ ಅವರು ಪೂಜೆ ಮಾಡಿ ಹೊರಡಬೇಕಿತ್ತು. ಅದಕ್ಕೆ ನಾನು ಇವತ್ತೇನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಇದರೆಲ್ಲ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಸ್ಕೊತಾ ಇದ್ದೆ. ಆಮೇಲೆ ಅವರು ಹೊರಟರು ಪಾರ್ಸಲೆಲ್ಲ ಹಾಕಿದ್ಮೇಲೆ. ಆ್ಯಂಡ್ ತುಂಬ ಖುಷಿಯಾಗಿರೋ ದಿನ ನನಗೆ. ಆ್ಯಂಡ್ ಎಲ್ಲರೂ ಅಂದ್ಕೋಬೋದು ಏನೋ ಹೆದ್ರ್ಕೊಂಬಿಡ್ತಾಳೆ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅಂತ. ನೋ ವೇ ಗೈಸ್, ನಾನು ಯಾವುದಕ್ಕೂ ಹೆದ್ರಲ್ಲ. ಆ್ಯಂಡ್ ಒಂದಷ್ಟು ಜನ ಹೇಳ್ತಾಯಿದ್ರಿ ಹುಟ್ರು ಗುಣ ಸುಟ್ಟರು ಹೋಗಲ್ಲ ಸಿಸ್ತ, ಅವ್ರಿಗೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ. ಖಂಡಿತ ಅದು 100% ನಿಜ. ಆ್ಯಂಡ್ ಅದು ಅವ್ರ ಹಣೆ ಬರ ಅನ್ಭವಿಸ್ಕೊಳ್ಳಿ ಅಷ್ಟೇ. ನಮಗೆ ದೇವರಿದ್ದಾನೆ, ದೇವ್ರು ಕಾಪಾಡ್ತಾನೆ, ಒಳ್ಳೇದು ಮಾಡ್ತಾನೆ. ಆ್ಯಂಡ್ ಫಸ್ಟ್ ಇಂಟರ್ನ್ಯಾಷನಲ್ ಆರ್ಡರ್ ಹೋಗ್ತಾ ಇದೆ, ಸೇಫಾಗಿ ಹೋಗಲಿ ಅಷ್ಟೇ. ಆ್ಯಂಡ್ ಇನ್ನೊಂದು, ನಾನು ಯಾರಿಗೂ ಹೆದ್ರಲ್ಲ, ಯಾರೇ ಏನೇ ಬಂದು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂದರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಹೆಣ್ಮಕ್ಳು ಯಾವತ್ತಿದ್ರೂ ಸ್ಟ್ರಾಂಗಾಗಿರಬೇಕು, ಸಿಂಗಲ್ಲಾಗಿ ಬೆಳಿಬೇಕು. ಆ್ಯಂಡ್ ಅವರು ಗುರಿ ಮುಟ್ಟೋವರೆಗೂ ನಿಲ್ಲಬಾರ್ದು ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ಪ್ರಮೋದ್ ಅವ್ರಿಗೆ ಬೇಗ ಬೇಗ ಹೋಗಿ ಪಾರ್ಸಲ್ ಹಾಕ್ಬಿಟ್ಟು ಬಂದ್ಬಿಡೋಣ, ಯಾಕಂದರೆ ಇವತ್ತೇ ಬುಕ್ ಕೊಡು ಅಂತ ನಮಗೆ ಮೆಸೇಜ್ ಬರುತ್ತೆ, ಇಲ್ಲ ಅಂದರೆ ನಾಳೆಗೆ ಪೋಸ್ಟ್ಪೋನ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ. ಎಸ್ ಗೈಸ್, ಇವಾಗ ಟಿಫನ್ ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಆ್ಯಂಡ್ ತುಂಬ ಜನ ಮೊನ್ನೆ ವ್ಲಾಗ್ ನೋಡ್ಬಿಟ್ಟು ಸಿಸ್ ಆರ್ಡರ್ ಮಾಡಿದ್ರಲ್ಲ USAದವರು, ಅದ್ರದ್ದು ಒಂದಷ್ಟು ಪಿಕ್ಗಳನ್ನ ನಾನು ತೋರಿಸಿದ್ದೆ, ಯಾವ್ಯಾವ್ದನ್ನ ಆರ್ಡರ್ ಮಾಡಿದ್ದಾರೆ ಅಂತ. ಒಂದಷ್ಟು ಜನ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಎಷ್ಟು ಎಷ್ಟು ಅಂತ ಕೇಳ್ತಾಯಿದ್ರಿ. ಆ್ಯಕ್ಚುಲಿ ನಾನು ಪ್ರೀಮಿಯಂ ಕ್ವಾಲಿಟಿ ಇರೋದು ಯಾವುದೂ ಅಷ್ಟು ಅಪ್ಲೋಡ್ ಮಾಡಿಲ್ಲ, because sale ಆಗಲ್ಲ, ಅದು ಚಿಕ್ಕ ಐಟಮ್ಸ್ಗೆ ತುಂಬ ಕಾಸ್ಟ್ಲಿ ಇರುತ್ತೆ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಾಯಿಲ್ಲ. ತುಂಬ ಜನ ಎನ್ಕ್ವೈರಿ ಮಾಡಿ ಅಯ್ಯೋ ಇಷ್ಟೊಂದ ಇಷ್ಟೊಂದ ಅಂತ ಅಂತಿದ್ರಿ. ಅದು ಕ್ವಾಲಿಟಿ ಮೇಲೆ ಹಾಗೆ ಇರುತ್ತೆ ಅದು, ಅದಕ್ಕೆ ನಾನು ಅದು ಅಪ್ಲೋಡ್ ಮಾಡಿಲ್ಲ. ಏನಿದ್ರು ನಾನು ಮ್ಯಾಟ್ ಫಿನಿಶ್ ಏನಿದೆ ಫಸ್ಟ್ ಕ್ವಾಲಿಟಿದು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದೇನು ರೀ ಚಿನ್ನಿ ತಿರ್ಗಾ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.